ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಈಗಷ್ಟೇ ಇನ್ನು ಅನುಬಂಧ ಅವಾರ್ಡ್ಸ್ ಕೂಡ ನೆಕ್ಸ್ಟ್ ವೀಕ್ ಸ್ಟಾರ್ಟ್ ಆಗ್ತದೆ, 22ಗೆ ಸ್ಟಾರ್ಟ್ ಆಗ್ತದೆ. ಈ ಮಿಡಲಲ್ಲಿ ಬಿಗ್ ಬಾಸ್ನವರು ಸುದೀಪ್ ಇದ್ದು HASHTAG ತೆಗೆದಿದ್ದಾರೆ. ಅಂದರೆ ಅವರದು ಎಲ್ಲದಕ್ಕೆ ಕೂಡ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಅಂತ ಹೇಳುವಾಗ ಸುದೀಪ್ ಸರ್ ಇದು HASHTAG ಇತ್ತು. ಬಟ್ ಈ ಟೈಮಲ್ಲಿ ಏನು ಮಾಡಿದ್ದಾರೆ, ಅವರು HASHTAG ಅನ್ನು ತೆಗೆದಿದ್ದಾರೆ. ಅದು ಯಾಕೆ ಅಂತ ನಾವು ಈಗ ಫುಲ್ ಕನ್ಫ್ಯೂಷನ್ ಅಲ್ಲಿ ಎಲ್ಲ ಜನರಿಗೆ ಕನ್ಫ್ಯೂಷನ್ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆಲ್ಲರಿಗೆ ಗೊತ್ತಿರ್ಬೋದು, ಸುದೀಪ್ ಸರ್ ಎಲ್ಲದಕ್ಕೆ ಸೀಸನ್ 1 ಇಂದ ಹಿಡಿದು ಸೀಸನ್ 10 ತನಕ ಅವರೇ ಹೋಸ್ಟ್ ಮಾಡ್ಕೊಂಡು ಬರ್ತಿದ್ರು. ಬಟ್ ಈಗ ಯಾಕೆ ಹೀಗೆ ಮಾಡಿದ್ರು ಅಂತ ಎಲ್ಲರಿಗೆ ಕನ್ಫ್ಯೂಷನ್ ಇರ್ಬೋದು. ಇದು ಕನ್ಫ್ಯೂಷನ್ ನಾನು ಕ್ಲಿಯರ್ ಮಾಡ್ತೀನಿ. ಯಾಕಂದ್ರೆ ನೋಡಿ, ಈಗ ಒಂದು ಯಾವುದಾದ್ರೂ ಒಂದು ಸೀರಿಯಲ್ ಆಗಲಿ ಏನಾಗಲಿ ನಮಗೊಂದು ಕ್ಯೂರಿಯಾಸಿಟಿ ಹುಟ್ಟಿದ್ರೆ ಮಾತ್ರ ನಾವು ಅದು ಸೀರಿಯಲ್ ನೋಡೋದು, ಅಥವಾ ಫಿಲ್ಮ್ ಆಗಲಿ ಹಾಗೆ. ಈಗ ನಾವು ಟ್ರೈಲರ್ ಹಾಕುವಾಗ ಟ್ರೈಲರಲ್ಲಿ ಏನಾದರೂ ನಮಗೆ ನೋಡ್ಲಿಕ್ಕೊಂದು ಅದ್ಭುತವಾಗಿರುವಂತಹ ಏನಾದ್ರೂ ಇದ್ರೆ ನಾವು ಅದು ನೋಡ್ತೇವೆ. ಅದು ಇಲ್ಲದಿದ್ರೆ ನಾವು ಟ್ರೈಲರ್ ನೋಡುವಾಗನೇ ಗೊತ್ತಾಗ್ತದೆ, ಆಗ ನೋಡುದಿಲ್ಲ. ಈ ಬಿಗ್ ಬಾಸ್ ಕೂಡ ಈ ಒಂದು ಸೀಸನ್ 11 ಕೂಡ ಹೀಗೇನೆ ಮಾಡಿದ್ದಾರೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ವಿಷಯ ಇಷ್ಟೇ. ಅದೊಂದು ನೋಡುವಾಗ ನಮಗೆ ಏನಾಗ್ತಿದೆ, ಯಾಕಂದ್ರೆ ಹೊಸ ಅಧ್ಯಾಯ, ಹೊಸ ಕಂಟೆಸ್ಟೆಂಟ್, ಎಲ್ಲ ಹೊಸಬ್ರೆ. ಇನ್ನೊಬ್ರು ಹೇಳ್ತಾರೆ ಆಂಕರ್ ಹೊಸಬ್ರ, ಅಂದ್ರೆ ಹೋಸ್ಟ್ ಮಾಡುವವರು ಹೊಸಬ್ರ ಅಂತ. ಆಗೊಂದು ಸ್ಮೈಲಿಂಗ್ ನೆಗಡುವ ಒಂದು ಮ್ಯೂಸಿಕ್ ಬರ್ತದೆ. ನೆಗಡುವ ಮ್ಯೂಸಿಕಲ್ಲಿ ಎಲ್ಲರಿಗೆ ಏನಾಗಿದೆ ಅಂದ್ರೆ ಯಾರಾಗಿರ್ಬೋದು, ಫುಲ್ ಕ್ಯೂರಿಯಾಸಿಟಿ. ಈಗ ಅದು ಬಿಗ್ ಬಾಸ್ ಇದು ಇನ್ನೊಂದು ಅಪ್ಡೇಟ್ ಬರುವ ತನಕ ಫುಲ್ ಕ್ಯೂರಿಯಾಸಿಟಿಯಲ್ಲೇ ಇಡ್ತಾರೆ. ಈಗ ನಾನು ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಲ್ಲೇ ಇಡ್ತೇನೆ. ಬಟ್ ವಿಷಯ ಏನಂದ್ರೆ ಕ್ಯೂರಿಯಾಸಿಟಿ ಮಾಡಿ, ಯಾಕಂದ್ರೆ ಇದು ಬಿಗ್ ಬಾಸ್ ಅಲ್ಲಿ ಸೀಸನ್ 11ಗೆ ಕೂಡ ಬರುದು ಸುದೀಪ್ ಸರೇ. ಯಾಕೆ ನಿಮ್ಗೆ ನಾನು ಕನ್ಫರ್ಮ್ ಮಾಡ್ತೀನಿ ಅವರೇ ಬರುದು ಅಂತ. ಯಾಕಂದ್ರೆ ನಾವೀಗ ಏನಾದ್ರೂ ಒಂದು ಸೀರಿಯಲ್ ಆಗ್ಲಿ ಫಿಲ್ಮ್ ಆಗ್ಲಿ ಏನ್ ಮಾಡೋದಾಗ್ಲಿ ಟ್ರೇಲರ್ ಅಲ್ಲಿ ನೋಡುವಾಗ ನಮ್ಗೆ ಕ್ಯೂರಿಯಾಸಿಟಿ ಬಂದ್ರೆ ನಾವು ಎಲ್ಲ ನೋಡ್ತೇವೆ. ಹಾಗೇನೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಪ್ರೀವಿಯಸ್ ಸೀಸನ್ ಇಂದ ಪಟ್ಕೊಂಡು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಂದೊಂದು ಫ್ಯಾನ್ ಪೇಜ್ ಅಂತ ಇರ್ತದೆ. ಒಬ್ಬೊಬ್ರು ಯಾರಾದ್ರು ಕಂಟೆಸ್ಟೆಂಟ್ ಫೇವ್ರೇಟ್ ಇದ್ರೆ ಅವರ ಫ್ಯಾನ್ ಪೇಜ್ ಅಂತ ಇರ್ತದೆ. ಆ ಫ್ಯಾನ್ ಪೇಜ್ ಅಲ್ಲಿ ಈಗ ಸುದೀಪ್ ಸರ್ ಅವರ ಸಪೋರ್ಟ್ ಬಂದ್ರೆ ಇವರು ಹೇಳುದು ಹಾಗೆ ಯಾಕೆ ಹೇಳಿದ್ರಿ ಅಂತ. ಅದಕ್ಕೋಸ್ಕರ ಫುಲ್ ಕ್ವಶನ್ ಮಾರ್ಕ್ ಆಗಿತ್ತು, ಅವರಿಗೆ ಕೂಡ ತುಂಬಾನೇ ಬೇಜಾರಾಗಿದೆ. ಅದಕ್ಕೆ ಈಗ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲರ ಒಂದು ಕ್ಯೂರಿಯಾಸಿಟಿ ಇನ್ನಷ್ಟು ಮೇಲೆ ಮಾಡ್ಲಿಕ್ಕೋಸ್ಕರ ಈಗ ಏನ್ ಮಾಡಿದ್ದಾರೆ ಅಂದ್ರೆ ಬಿಗ್ ಬಾಸ್ ಸೀಸನ್ 11 ಹೋಸ್ಟ್ ಯಾರಾಗಿರ್ಬೋದು ಅಂತ ಹೇಳಿದ್ದಾರೆ. ಬಟ್ ಹೋಸ್ಟ್ ಅಂತೂ 200% ಸುದೀಪ್ ಸರ್ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆಲ್ಲರಿಗೆ ಇನ್ನೊಂದ್ಸತಿ ನಾ ಹೇಳ್ತೀನಿ, ಯಾಕಂದ್ರೆ ಇನ್ನೊಂದು ಪ್ರೋಮೋ ರಿಲೀಸ್ ಆಗ್ತದೆ, ಅದು ಸೆಪ್ಟೆಂಬರ್ 23ಗೆ ರಿಲೀಸ್ ಆಗ್ತದೆ. ಆ ಪ್ರೋಮೋದಲ್ಲಿ ಅವರದು ಹೋಸ್ಟ್ ಇರ್ತದೆ ಅಂತ ಹೇಳ್ಬೋದು. ಹಾಗಾಗಿ ಏನು ಕೂಡ ವರಿ ಮಾಡಬೇಕು ಅಂತೆಲ್ಲ. HASHTAG ಇಂದ ತೆಗೆದು ಕ್ವಶನ್ ಮಾರ್ಕ್ ಎಲ್ಲರ ತಲೆಯಲ್ಲಿ ಹುಳ ಬಿಟ್ಟಾಗೆ ಆಗಿದೆ. ಯಾಕಪ್ಪ ಇವರದು ಹೆಸರು ತೆಗೆದ್ರು, ಇವರು ಕೂಡ ಹಾಕ್ಲಿಲ್ಲ, ಇವರೆಲ್ಲರೂ ಇನ್ಸ್ಟಾದಲ್ಲಿ ಹಾಕ್ತಾರೆ, ಬಟ್ ಇವರು ಇನ್ಸ್ಟಾದಲ್ಲಿ ಹಾಕ್ಲಿಲ್ಲ, ಯಾಕೆ ಹೀಗಾಗಿದೆ ಅಂತ ಎಲ್ಲರಿಗೊಂದು ತಲೆಯಲ್ಲಿ ಒಂದು ಇರ್ಬೋದು. ಬಟ್ ಅದನ್ನು ನಾನು ಕ್ಲಿಯರ್ ಮಾಡ್ತೀನಿ. ಯಾಕಂದ್ರೆ ಈ ಸತಿ ಕೂಡ ಬಿಗ್ ಬಾಸ್ ಸೀಸನ್ 11 ಹೋಸ್ಟ್ ಮಾಡೋದು ಸುದೀಪ್ ಸರ್ ಅಂತ ಹೇಳ್ಬೋದು. HASHTAG ಎಲ್ಲ ಏನೂ ತೆಗೆದು ಕೂಡ ಈಗ ಸೆಪ್ಟೆಂಬರ್ 23 ಒಂದು ರಿಲೀಸ್ ಆಗ್ತದೆ. ಆ ರಿಲೀಸ್ ಆದ್ಮೇಲೆ ಎಲ್ಲರಿಗೆ ಗೊತ್ತಾಗ್ತದೆ ಯಾರು ಅಂತ ಹೇಳ್ಬೋದು. ನೋಡುವ ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you.